Mandya ತಾಲೂಕಿನ ಬೂದನೂರು ಗ್ರಾಮ ಪಂಚಾಯಿತಿಯ ಆಡಳಿತ ಮಂಡಳಿ ಸಾಮಗ್ರಿ ಖರೀದಿಯಲ್ಲಿ ಅಕ್ರಮ ಹಾಗೂ ಭ್ರಷ್ಟಾಚಾರ ಎಸಗಿರುವ ಕುರಿತು ನಗರದಲ್ಲಿ ಲೋಕಾಯುಕ್ತಕ್ಕೆ ಸ್ವಂತ ಮನೆ ನಮ್ಮ ಹಕ್ಕು ಹೋರಾಟ ಸಮಿತಿ ಸಂಚಾಲಕ BK Satish ದೂರು ನೀಡಿದರು. ಬೂದನೂರು ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿಯ ಅಧ್ಯಕ್ಷೆ ಮಾನಸ ಹಾಗೂ PDO YS Vinay Kumar ಅವರು 2024-25ನೇ ಸಾಲಿನಲ್ಲಿ ಗ್ರಾಮ ಪಂಚಾಯಿತಿಯ ನೀರು ಸರಬರಾಜು ಸಾಮಗ್ರಿ ಖರೀದಿಯಲ್ಲಿ ಸರ್ಕಾರದ ಪಾರದರ್ಶಕ ನಿಯಮ ಪಾಲಿಸದೆ ಅಕ್ರಮ ಎಸಗಿರುವುದಲ್ಲದೆ ಹೆಚ್ಚಿನ ಹಣ ಪಾವತಿ ಮಾಡಿ ಸಾಮಗ್ರಿ ಖರೀದಿ ಮಾಡಿರುವುದು ಸ್ಪಷ್ಟವಾಗಿದೆ. 23/4/2024ರಂದು ಸಾಮಗ್ರಿ ಖರೀದಿ ಸಂಬಂಧ ಯಾವುದೇ ಪ್ರಕಟಣೆ, ಪತ್ರ ರವಾನೆ ಸಂಖ್ಯೆ ನಮೂದಿಸದೆ ದರಪಟ್ಟಿ ಪ್ರಕಟಣೆ ಮಾಡಿದ್ದಾರೆ. ಅದರಲ್ಲಿ ಮೊದಲನೇ ನಿಬಂಧನೆಯಾದ ಸರಬರಾಜುದಾರರು ತೆರಿಗೆಯನ್ನು ಒಳಗೊಂಡಂತೆ ದರ ನಮೂದಿಸಲು ಸೂಚಿಸಿದ್ದಾರೆ. ಅದರಂತೆ 2 GA ಪೈಪ್ಗೆ 7,600, 2 ಕಾಲರ್ಗೆ 960, 4.5 ಮೀಟರ್ ಕೇಬಲ್ಗೆ 2,475 ಹಾಗೂ ಟೇಪ್ಗೆ 100 ರೂಪಾಯಿ ಸೇರಿ ಒಟ್ಟು 11,135ಕ್ಕೆ ದರಪಟ್ಟಿಯನ್ನು ಶ್ರೀ ತಿರುಪತಿ ಎಲೆಕ್ಟ್ರಿಕ್ ಅಂಡ್ ಹಾರ್ಡ್ವೇರ್ಗೆ ದಿನಾಂಕ 8/5/2024ರಂದು ಅಂಗೀಕರಿಸಲಾಗಿದೆ. ಆದರೆ 13/5/2024ರಂದು 9% CSSGT ಹಾಗೂ 9 SGST ಅಂತ ನಮೂದಿಸಿ 2,430 ಹಣವನ್ನು ಹೆಚ್ಚುವರಿ ಪಾವತಿ ಮಾಡಿ ಭ್ರಷ್ಟಾಚಾರ ಎಸಗಿದ್ದಾರೆ ಅಂತ ಸತೀಶ್ ದೂರಿದ್ದಾರೆ.
ಮಂಡ್ಯ ತಾಲೂಕಿನ ಬೂದನೂರು ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿ ಕಳೆದ 24-25ನೇ ಸಾಲಿನಲ್ಲಿ ನಡೆಸಿರುವಂತಹ ಖರೀದಿ ಮತ್ತು ಸಾಮಗ್ರಿ ಖರೀದಿಗಳ ಒಂದು ಭ್ರಷ್ಟಾಚಾರದ ವಿರುದ್ಧ ಇವತ್ತು ನಾವು ಲೋಕಾಯುಕ್ತಕ್ಕೆ ದೂರನ್ನು ನೀಡಿದ್ದೇವೆ. ಅದರಲ್ಲಿ ಮುಖ್ಯವಾಗಿ ಏನು ಅವರೇ ದರಪಟ್ಟಿನಲ್ಲಿ ವಿಧಿಸಿರೋ ನಿಯಮವಾದ ತೆರಿಗೆಯನ್ನು ಒಳಗೊಂಡಂತೆ ದರಪಟ್ಟಿಯನ್ನು ತಗೋಬೇಕು. ಅವರು ತೆರಿಗೆ ಬಿಟ್ಟು ಮತ್ತೆ ತೆರಿಗೆಯನ್ನು ವಿಧಿಸಿ ಇವರೇ ಅನುಮೋದನೆ ಮಾಡಿರೋ ಹಣಕ್ಕೆ ಹೆಚ್ಚುವರಿ ತೆರಿಗೆಯನ್ನು ಪಾವತಿ ಮಾಡಿದ್ದಾರೆ. ಇದರಲ್ಲಿ ಲಕ್ಷಾಂತರ ರೂಪಾಯಿ ಗೋಲ್ಮಾಲ್ ಆಗಿದೆ, ಅಕ್ರಮ ಭ್ರಷ್ಟಾಚಾರ ಆಗಿದೆ. ಈ ಸಂಬಂಧಪಟ್ಟಂತೆ ಗಮನ ಸೆಳೆದಿದ್ದೇವೆ. ಆಮೇಲೆ ಬಹುತೇಕ ಲೋಕಲ್ನಲ್ಲಿ ಐಟಮ್ಗಳನ್ನ ಖರೀದಿ ಮಾಡಿದ್ದಾರೆ. ಅದಕ್ಕೆ ಯಾವುದೇ ಆದಂತಹ ಏನು ಸಾಮಾನ್ಯ ಸಭೆ ನಡವಳಿ ಇಲ್ಲ, ಏನಿಲ್ಲ. ಆಮೇಲೆ ಅದಕ್ಕೆ ಏನು ಪಾವತಿ ಮಾಡಿರುವಂತಹ ಸಾಮಾನ್ಯ ಸಭೆಯಲ್ಲಿ ಅನುಮೋದನೆ ಆಗಿರುವಂತಹ ಯಾವುದೇ ಒಂದು ದಾಖಲೆಗಳು ಕೂಡ ಇಲ್ಲ. ಇನ್ನು ಉಳಿದಂತೆ
ಈ ಅಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಆಡಳಿತ ಮಂಡಳಿ ಸದಸ್ಯರು, ಕೆಲ ಸಿಬ್ಬಂದಿ ಭಾಗಿಯಾಗಿದ್ದಾರೆ ಎಂಬುದು ಮೇಲ್ನೋಟಕ್ಕೆ ಕಂಡುಬಂದಿದ್ದು, ಇದಲ್ಲದೆ ಇನ್ನೂ ಹೆಚ್ಚಿನ ಬಿಲ್ಗಳನ್ನು 2021-22ನೇ ಸಾಲಿನಿಂದ ಮಾಡಿರುವ ಶಂಕೆ ಇದೆ ಅಂತ ಅವರು ಆಪಾದಿಸಿದ್ದಾರೆ. ಜೊತೆಗೆ ಈ ಬಗ್ಗೆ ಪೂರ್ಣ ತನಿಖೆ ಮಾಡುವಂತೆ ಒತ್ತಾಯಿಸಿದ್ದಾರೆ.
ಇವರು ಮಾಡಿರುವಂಥದ್ದು, ಇವರು ತಂದು ಬಿಲ್ ಮಾಡಿರುವಂತಹ ಬಹುತೇಕ ಬಿಲ್ಗಳು GST ಪಾವತಿಯಾಗಿಲ್ಲ ಅನ್ನೋದು ನಮಗೆ ಮೇಲ್ನೋಟ ಕಂಡು ಬಂದಿದೆ. ಇದರ ಮುಂದಿನ ದಿನಗಳಲ್ಲಿ ಲೋಕಾಯುಕ್ತರಿಗೆ ತನಿಖೆಯ ಸಂದರ್ಭದಲ್ಲಿ ಪೂರಕ ದಾಖಲೆಗಳನ್ನು ಒದಗಿಸೋಕೆ ನಾವು ಸಿದ್ಧವಾಗಿದ್ದೀವಿ. ಈ ಸಂಬಂಧ ದೂರು ನೀಡಿದ್ದೀವಿ. ಏನು ಈ ಆಡಳಿತ ಮಂಡಳಿ ಈ ದುರಾಡಳಿತದಲ್ಲಿ ತೊಡಗಿರೋಕ್ಕೆ ಈ ಜಿಲ್ಲಾ ಪಂಚಾಯತ್ ಯಾರಾದರೂ ಕ್ರಮ ತಗೊಳ್ಳೋದು ಹಿನ್ನೆಲೆಯಲ್ಲಿ ನಾವು ಇವತ್ತು ಲೋಕಾಯುಕ್ತದ ಬಾಗಿಲನ್ನು ತಟ್ಟಿದ್ದೇವೆ.
ಕರ್ನಾಟಕ ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಸಂಘ ಪಾಂಡವಪುರ ಶಾಖೆಯ ನೇತೃತ್ವದಲ್ಲಿ ಕೇಂದ್ರ ಸರ್ಕಾರದ ನೀತಿಗಳ ವಿರುದ್ಧ ಅಹವಾಲು ಸಲ್ಲಿಸಲು ಪ್ರಧಾನಮಂತ್ರಿಗಳಿಗೆ ತಹಶೀಲ್ದಾರ್ ಮುಖಾಂತರ ಮನವಿ ಪತ್ರ ಸಲ್ಲಿಸಲಾಯಿತು. ಮನವಿಗೆ ಹಲವಾರು ನಿವೃತ್ತ ನೌಕರರು ಹಾಗೂ ಕುಟುಂಬ ಪಿಂಚಣಿದಾರರ ಸಹಿಗಳನ್ನು ನೀಡಲಾಯಿತು. ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಲೋಕಸಭೆಯಲ್ಲಿ ಮಂಡಿಸಿದ ಬಿಲ್ನಲ್ಲಿ 1/4/2026ಕ್ಕಿಂತ ಮುನ್ನ ನಿವೃತ್ತರಾದ ನೌಕರರು ಹಾಗೂ ಕುಟುಂಬದ ಪಿಂಚಣಿದಾರರಿಗೆ ಪರಿಷ್ಕೃತ ಪಿಂಚಣಿ ಲಭ್ಯವಾಗದ ನಿರ್ಧಾರದ ಬಗ್ಗೆ ತೀವ್ರ ಅಸಮಾಧಾನ ವ್ಯಕ್ತವಾಗಿದೆ. ಸಂಘದ ಅಧ್ಯಕ್ಷ ನಾರಾಯಣಗೌಡ ಅವರು ಈ ನಿರ್ಧಾರದಿಂದ ಸಾವಿರಾರು ನಿವೃತ್ತರು ಆರ್ಥಿಕ ಸಂಕಷ್ಟಕ್ಕೆ ಸಿಲುಕುವ ಸಾಧ್ಯತೆ ಇದೆ ಅಂತ ಆತಂಕ ವ್ಯಕ್ತಪಡಿಸಿದರು. ಅವರ ಪಿಂಚಣಿಯಲ್ಲಿ 10% ಹೆಚ್ಚಳ ಹಾಗೂ ಮರಣೋತ್ತರ ಸಹಾಯಧನವಾಗಿ 10,000 ರೂಪಾಯಿನ ನಾಮನಿರ್ದೇಶಕರಿಗೆ ಪಾವತಿಸಬೇಕು ಎಂಬ ಪ್ರಮುಖ ಬೇಡಿಕೆಗಳನ್ನು ಪ್ರಧಾನಮಂತ್ರಿಗಳಿಗೆ ಪತ್ರದ ಮೂಲಕ ತಲುಪಿಸಲಾಗಿದೆ ಅಂತ ಅವರು ಸ್ವರ್ಣವಾಹಿನಿಗೆ ತಿಳಿಸಿದರು.
ತಾಲೂಕು ನಿವೃತ್ತ ನೌಕರರ ಸಂಘದ ವತಿಯಿಂದ ಭಾರತದ ಪ್ರಧಾನಮಂತ್ರಿಯವರಿಗೆ ನಮ್ಮ ಮನವಿಯನ್ನು, ಅಂದರೆ 8ನೇ ವೇತನ ಆಯೋಗದಲ್ಲಿ ಸಂಬಳ ಪೆನ್ಷನ್ ನಿಲ್ಲಿಸಬೇಕು ಅಂತ ತೀರ್ಮಾನ ಮಾಡ್ತಾವೆ ಅಂತ ಅನ್ನೋ ದೃಷ್ಟಿಯಿಂದ ನಮ್ಮದು ಪರಿಷ್ಕರಣೆ ಮಾಡಬೇಕು ಅಂತ ತಿಳಿಸಿರೋದ್ರಿಂದ ನಾವೆಲ್ಲರೂ ಕೂಡ ಇವತ್ತು ನಮ್ಮ ಸಂಘದ ಮುಖಾಂತರ ಪ್ರಧಾನಮಂತ್ರಿಯವರಿಗೆ ನಮ್ಮ ಮನವಿಯನ್ನು, ನಮ್ಮ ಸಹಿಗಳೊಂದಿಗೆ ನಮ್ಮ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ. ತಹಸೀಲ್ದಾರ್ ಸಾಹೇಬ್ರವರಿಗೆ, ತಹಸೀಲ್ದಾರ್ ಸಾಹೇಬ್ರ ಮುಖಾಂತರ DC ವಹಿಸಿದ DCಯಿಂದ ಮೇರೆಗೆ ಭಾರತದ ಪ್ರಧಾನಮಂತ್ರಿಯವರಿಗೆ ನಮ್ಮ ಮನವಿ ಪತ್ರ ಮತ್ತು ಸಹಿಗಳೊಂದಿಗೆ ಹೋಯ್ತದ ಇದನ್ನು ಕಳಿಸ್ಕೊಡ್ಬೇಕು ಅಂತ ನಾವು ತಹಸೀಲ್ದಾರ್ನ ಮನವಿ ಮಾಡ್ಕೊಂಡಿದ್ದೇವೆ.
ನಿವೃತ್ತ ನೌಕರರಿಗೆ ಸಾಮಾನ್ಯವಾಗಿ ಬರಬೇಕಾದಂತಹ ಯಾವುದೇ ರೀತಿಯ ಬಡ್ತಿ ಇತ್ಯಾದಿಗಳನ್ನು ಕೊಡೋದಕ್ಕೆ ಮುಂದೆ ಆಗೋದಿಲ್ಲ ಅಂತಕ್ಕಂತಹ ಒಂದು ವಿಚಾರವನ್ನು ತಂದಿದ್ದಾರೆ. ಸರ್ಕಾರ ಆ ನಿಟ್ಟಿನಲ್ಲಿ ಚಿಂತನೆ ಮಾಡ್ತಾ ಇದೆ. ಆ ರೀತಿ ಏನಾದರೂ ಕೂಡ ಬಡ್ತಿಯನ್ನು ಕೊಡುವಂಥದ್ದು ನಿಲ್ಲಿಸಿದ್ರೆ ಖಂಡಿತ ನೌಕರರಿಗೆ ತುಂಬ ತೊಂದರೆ ಆಗುತ್ತೆ. ಹೇಗೆ ಈಗ ಹಾಲಿ ನೌಕರರಿಗೆ ಯಾವ ರೀತಿ DA ಇತ್ಯಾದಿಗಳನ್ನು ಕೊಡ್ತಾ ಇದ್ದಾರೋ ಅದೇ ರೀತಿ ನಮಗೂ ಕೂಡ ಕೊಡ್ತಾಯಿದ್ರು. ಇನ್ನು ಮುಂದೆಯೂ ಕೂಡ ಅದೇ ರೀತಿ ಕೊಡಬೇಕು. ಮತ್ತು ಇನ್ನೆರಡು ನಾವು ಬೇಡಿಕೆಗಳನ್ನು ನಾವು ಕೊಟ್ಟಿದ್ದೀವಿ. 70 ವರ್ಷ ಆದಮೇಲೆ 80 ವರ್ಷದವರೆಗೆ ಅವ್ರಿಗೂ ಕೂಡ ಇನ್ಕ್ರಿಮೆಂಟನ್ನು ಕೊಡಬೇಕು 10% ಅಂತ ಹೇಳಿ. ಮತ್ತು ಆರೋಗ್ಯದ ಬಗ್ಗೆ ಅದನ್ನು ಕೂಡ ಕೊಡಬೇಕು ಅಂತ ಹೇಳಿ ನಾವು ತಿಳಿಸಿದ್ದೀವಿ. ದಯಮಾಡಿ ಅವೆಲ್ಲವನ್ನು ಕೂಡ ಪರಿಗಣಿಸಬೇಕು ಅಂತ ಹೇಳಿ ನಾವು ಒಂದು ಮನವಿಯನ್ನು ಕೊಡ್ತಾ ಇದ್ದೀವಿ. ದಯಮಾಡಿ.
ಈ ಸಂದರ್ಭದಲ್ಲಿ ಮುಖಂಡರಾದ ಗಿರಿಗೌಡ, ಚಂದ್ರಶೇಖರಯ್ಯ, ಕೆಂಪು, ಜಯಲಕ್ಷ್ಮಮ್ಮ, ಬೋರೇಗೌಡ, ಪುಟ್ಟೇಗೌಡ, ಜವರೇಗೌಡ ಸೇರಿದಂತೆ ಇತರೆ ಸದಸ್ಯರು ಪಾಲ್ಗೊಂಡಿದ್ದರು. ಎನ್ ಶಂಕರೇಗೌಡ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ 10,000 ಮಂದಿಗೆ ಹೆಲ್ಮೆಟ್ ವಿತರಣೆ ಹಾಗೂ MBBS ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ವಿತರಣಾ ಕಾರ್ಯಕ್ರಮವನ್ನು ಜುಲೈ 27ರ ಮಧ್ಯಾಹ್ನ 3:30 ಗಂಟೆಗೆ ಮಂಡ್ಯ ನಗರದ ಅಂಬೇಡ್ಕರ್ ಭವನದಲ್ಲಿ ಹಮ್ಮಿಕೊಂಡಿರುವುದಾಗಿ ಬಿಜೆಪಿ ಮುಖಂಡ ಸಚ್ಚಿದಾನಂದ ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸಾಮಾಜಿಕ ಸೇವೆಗಳನ್ನು ಮಾಡುವ ಉದ್ದೇಶದಿಂದ ಆರಂಭಗೊಂಡ ಶಂಕರೇಗೌಡ ಚಾರಿಟಬಲ್ ಟ್ರಸ್ಟ್ ಆರಂಭಗೊಂಡು 5 ವರ್ಷಗಳನ್ನು ಪೂರ್ಣಗೊಳಿಸಿದ ಹಿನ್ನೆಲೆಯಲ್ಲಿ ಕಾರ್ಯಕ್ರಮ ರೂಪಿಸಲಾಗಿದೆ ಅಂತ ಹೇಳಿದರು. ಕಾರ್ಯಕ್ರಮದಲ್ಲಿ ಆದಿಚುಂಚನಗಿರಿ ಮಠದ ಪೀಠಾಧ್ಯಕ್ಷರಾದ ಶ್ರೀ ನಿರ್ಮಲಾನಂದನಾಥ ಸ್ವಾಮೀಜಿ ಸೇರಿದಂತೆ ಅನೇಕ ಗಣ್ಯರು ಪಾಲ್ಗೊಳ್ಳಲಿದ್ದಾರೆ ಅಂತ ಹೇಳಿದರು.
ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದಿಂದ MBBS ವಿದ್ಯಾಭ್ಯಾಸ ಮಾಡಲು ಉಚಿತ ಪ್ರವೇಶ ಪಡೆದ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ನೀಡಲು ಮುಂದಾಗಿದ್ದು, ಈಗಾಗಲೇ 8 ಮಂದಿಯನ್ನು ಗುರುತಿಸಲಾಗಿದೆ. ಉಚಿತ ಪ್ರವೇಶ ಪಡೆದ ವಿದ್ಯಾರ್ಥಿಗಳು ಕ್ಷೇತ್ರ ಎಷ್ಟು ಮಂದಿ ವಿದ್ಯಾರ್ಥಿಗಳು ಬಂದರೂ ಅವರಿಗೆ ಲ್ಯಾಪ್ಟಾಪ್ ನೀಡಲಾಗುವುದು ಅಂತ ಹೇಳಿದರು. ಟ್ರಸ್ಟ್ ವತಿಯಿಂದ ಕ್ಷೇತ್ರದ 4500 ಮಹಿಳೆಯರಿಗೆ ಆರೈಕೆ ಕಿಟ್ ವಿತರಣೆ ಮಾಡಲಾಗಿದೆ. ಇತ್ತೀಚೆಗಷ್ಟೇ ಅಪಘಾತದಿಂದ ಋತಿಕ್ಷ ಎಂಬ ಬಾಲಕಿ ಮೃತಪಟ್ಟ ವೇಳೆ 10,000 ಹೆಲ್ಮೆಟ್ ವಿತರಣೆಯ ಶಪಥ ಮಾಡಿದ್ದೆ. ಈ ಹಿನ್ನೆಲೆಯಲ್ಲಿ ಋತಿಕ್ಷ ಸುರಕ್ಷಾ ಘೋಷವಾಕ್ಯದೊಂದಿಗೆ ದಾನಿಗಳು ಹಾಗೂ ಸ್ನೇಹಿತರ ಸಹಕಾರದೊಂದಿಗೆ ಹೆಲ್ಮೆಟ್ ಕ್ಷೇತ್ರದ ಜನತೆಗೆ ವಿತರಣೆ ಮಾಡಲಾಗುತ್ತಿದೆ ಅಂತ ಅವರು ವಿವರಿಸಿದರು.
ಇವತ್ತು 27ನೇ ತಾರೀಕು ಭಾನುವಾರ ಮಧ್ಯಾಹ್ನ 3:30 ಗಂಟೆಗೆ ನಮ್ಮ ತಂದೆಯವರ ಹೆಸರಿನಲ್ಲಿ ಒಂದು ಚಾರಿಟಬಲ್ ಟ್ರಸ್ಟನ್ನು ಮಾಡಿ ಸಾಕಷ್ಟು ಸಮಾಜಮುಖಿ ಕಾರ್ಯಕ್ರಮಗಳನ್ನ ಮಾಡ್ತಾಯಿದ್ವಿ. ಇವತ್ತಿಗೆ ಆ ಟ್ರಸ್ಟು ಉದ್ಘಾಟನೆಗೊಂಡು 5 ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಪರಮಪೂಜ್ಯ ಜಗದ್ಗುರು ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರ ಸಾನ್ನಿಧ್ಯದಲ್ಲಿ ವಿರೋಧ ಪಕ್ಷದ ನಾಯಕರಾದಂಥ ಅಶೋಕಣ್ಣವ್ರನ್ನ ಕರೆಸಿ ಆ ಕಾರ್ಯಕ್ರಮ 5ನೇ ವರ್ಷದ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. N Shankaregowda charitable trust. ನಾವೇನು ಹಿಂದೆ ಮದ್ದೂರ್ದೊಂದು ಅವಘಡ ಆದ ಸಂದರ್ಭದಲ್ಲಿ ಹೆಲ್ಮೆಟ್ ಕೊಡ್ತೀವಿ ಅಂತ ಹೇಳಿದ್ವಿ. ವಿದ್ಯುಕ್ತವಾಗಿ 10,000 ಹೆಲ್ಮೆಟ್ ಕೊಡೋದಕ್ಕೆ ಆ ಕಾರ್ಯಕ್ರಮದಲ್ಲಿ ಚುಂಚಶ್ರೀಯವರು ಮತ್ತು ವಿರೋಧ ಪಕ್ಷದ ನಾಯಕರಾದಂಥ ಅಶೋಕಣ್ಣವರು, ಇನ್ನುಳಿದಂತೆ ನಮ್ಮ ಜಿಲ್ಲಾಧ್ಯಕ್ಷರು ಸೇರಿದಂತೆ ನಮ್ಮ ಜಿಲ್ಲೆಯ ಎಲ್ಲ ಪ್ರಮುಖ ನಮ್ಮ ಪಕ್ಷದ ನಾಯಕರುಗಳ ಜೊತೆಗೂಡಿ ಒಂದು ವಿತರಣೆ ಕಾರ್ಯಕ್ರಮ ಮತ್ತು ಅಶೋಕಣ್ಣವ್ರಿಗೂ ಕೂಡ ಒಂದು ಅಭಿನಂದನೆಯನ್ನು ವಿರೋಧ ಪಕ್ಷದ ನಾಯಕರಾಗಿ ಯಶಸ್ವಿಯಾಗಿ ಒಂದು ವರ್ಷ ಪೂರೈಸಿದ ಸಂದರ್ಭದಲ್ಲಿ ಅವ್ರಿಗೂ ಕೂಡ ಒಂದು ಅಭಿನಂದನಾ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೇವೆ. ಸಾಕಷ್ಟು ಮತ್ತು ನಮ್ಮ ತಾಲೂಕಿನಲ್ಲಿ ಯಾರ್ಯಾರು MBBS free seat ತಗೊಂಡಿದ್ದಾರೆ ಅವ್ರಿಗೆ ಉಚಿತವಾಗಿ ಲ್ಯಾಪ್ಟಾಪ್ ಕೊಡುವಂಥ ಕಾರ್ಯಕ್ರಮವನ್ನು ಕೂಡ ಹಮ್ಮಿಕೊಂಡಿದ್ದೇವೆ. ಈಗಾಗಲೇ ಎನ್ ಶಂಕರೇಗೌಡ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಆರೈಕೆ ಮತ್ತು ಆಸರೆ ಕಾರ್ಯಕ್ರಮದಡಿ ನಿರಂತರವಾಗಿ ಕಾರ್ಯಕ್ರಮಗಳು ನಡೀತಾ ಬಂದಿದೆ. ನಿಮ್ಗಳ ಗಮನಕ್ಕೆಲ್ಲ ಇದೆ ಅಂತ ನಾನು ಅನ್ಕೋತೀನಿ. ದಯಮಾಡಿ ನೀವುಗಳು ಕೂಡ ಎಲ್ಲರೂ ಬಂದು ಈ ಟ್ರಸ್ಟ್ನ ಸಮಾಜಮುಖಿ ಕಾರ್ಯಕ್ಕೆ ತಾವೆಲ್ಲ ಬೆಂಬಲವನ್ನು ಕೊಡಬೇಕು ಮತ್ತು ಆ ಕಾರ್ಯಕ್ರಮಕ್ಕೂ ತಾವುಗಳೆಲ್ಲ ಬರಬೇಕು ಅಂತ ಕೇಳ್ಕೊಳ್ತಾ.
ಗೋಷ್ಠಿಯಲ್ಲಿ ಇಂದ್ರೇಶ್, ಸತೀಶ್, ರಮೇಶ್, ಸಂಜೀವ, ರಾಮಚಂದ್ರು, ತ್ರಿಲೋಕ್ ಉಪಸ್ಥಿತರಿದ್ದರು. ಜುಲೈ 1ರಿಂದ 21ರವರೆಗೆ ನಡೆದ ರಾಜ್ಯಮಟ್ಟದ ಶೂಟಿಂಗ್ ಸ್ಪರ್ಧೆಯಲ್ಲಿ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ರವರು ಕರ್ನಾಟಕ ಸ್ಟೇಟ್ ರೈಫಲ್ ಅಸೋಸಿಯೇಷನ್ ನಡೆಸಿದ ಬೆಂಗಳೂರು ಸೈನಲ್ಲಿ ರಾಜ್ಯಮಟ್ಟದ ಶೂಟಿಂಗ್ ಸ್ಪರ್ಧೆಯಲ್ಲಿ ಮೆನ್ಸ್ ವಿಭಾಗದಲ್ಲಿ, ಓಪನ್ ಸೈಟ್ ವಿಭಾಗದಲ್ಲಿ, ಮಾಸ್ಟರ್ಸ್ ವಿಭಾಗದಲ್ಲೂ ಪ್ರಥಮ ಸ್ಥಾನ ಪಡೆದಿದ್ದಾರೆ. ಡಾಕ್ಟರ್ ರಾಜೇಂದ್ರ ಪ್ರಸಾದ್ ರವರು ವೃತ್ತಿಯಲ್ಲಿ ವೈದ್ಯರಾಗಿದ್ದು, ಪ್ರವೃತ್ತಿಗೆ ಆಯ್ಕೆ ಮಾಡಿಕೊಂಡಂತಹ ಈ ಕ್ರೀಡೆ ಅವರಿಗೆ ಹೆಸರು ಮತ್ತು ಭವಿಷ್ಯವನ್ನು ತಂದುಕೊಟ್ಟಿದೆ. ವೃತ್ತಿಯ ಜೊತೆಗೆ ಈ ಕ್ರೀಡೆಯನ್ನು ಕೂಡ ಅಷ್ಟೇ ಅತ್ಯಂತ ಸವಾಲಾಗಿ ಸ್ವೀಕರಿಸಿರುವ ರಾಜೇಂದ್ರ ಪ್ರಸಾದ್ ರವರು ಈಗಾಗಲೇ ದೇಶ ವಿದೇಶಗಳಲ್ಲಿ ಹಲವಾರು ಸ್ಪರ್ಧೆಗಳಲ್ಲಿ ಪಾಲ್ಗೊಂಡು ತಮ್ಮ ಸಾಧನೆಯನ್ನು ಮೆರೆದಿದ್ದಾರೆ. ರಾಜ್ಯಮಟ್ಟದ ಶೂಟಿಂಗ್ ಸ್ಪರ್ಧೆಯಲ್ಲಿ ಕರ್ನಾಟಕವನ್ನು ಪ್ರತಿನಿಧಿಸಿ ಗೆಲುವು ಸಾಧಿಸಿರುವ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ರವರಿಗೆ ಅಭಿಮಾನಿಗಳು ಮತ್ತು ಅವರ ಗ್ರಾಮಸ್ಥರು ಆತ್ಮೀಯವಾಗಿ ಅಭಿನಂದನೆ ಸಲ್ಲಿಸಿದ್ದಾರೆ.
ರಾಜ್ಯ ಸರ್ಕಾರಕ್ಕೆ ಸಾರ್ವಜನಿಕ ಹಿತಾಸಕ್ತಿ ಹಾಗೂ ಅರಣ್ಯ ಸಂರಕ್ಷಣೆಗಳ ಎರಡೂ ಕೂಡ ಮುಖ್ಯವಾಗಿದೆ ಅಂತ ಉಸ್ತುವಾರಿ ಸಚಿವ ಚೆಲುವರಾಯಸ್ವಾಮಿ ಸೂಚನೆ ನೀಡಿದರು. ಬೆಂಗಳೂರಿನ ವಿಧಾನಸೌಧದ ಕೊಠಡಿಯಲ್ಲಿ ಅರಣ್ಯ ಸಚಿವರಾದ ಈಶ್ವರ್ ಖಂಡ್ರೆ ಅವರ ಉಪಸ್ಥಿತಿಯಲ್ಲಿ ಮಂಡ್ಯ ಜಿಲ್ಲೆಯ ಜನಪ್ರತಿನಿಧಿಗಳು ಹಾಗೂ ಕಂದಾಯ, ಅರಣ್ಯ ಮತ್ತು ವಿವಿಧ ಇಲಾಖೆಗಳ ಅಧಿಕಾರಿಗಳ ಸಭೆಯಲ್ಲಿ ಮಾತನಾಡಿದ ಸಚಿವರು, ಮಂಡ್ಯ ಜಿಲ್ಲೆಯಲ್ಲಿ ವಿವಿಧ ಯೋಜನೆಗಳ ಅನುಷ್ಠಾನ ಸಂದರ್ಭಗಳಲ್ಲಿ ಅರಣ್ಯದ ವಿಚಾರವಾಗಿ ನೆನೆಗುದಿಗೆ ಬಿದ್ದಿರುವ ಕಾಮಗಾರಿಗಳನ್ನು ಪೂರ್ಣಗೊಳಿಸುವಂತೆ ಅಧಿಕಾರಿಗಳಿಗೆ ಅವರು ಸೂಚನೆ ನೀಡಿದರು. ಸಭೆಯಲ್ಲಿ ಮಂಡ್ಯ ಜಿಲ್ಲಾಧಿಕಾರಿ ಕುಮಾರ್, ಶಾಸಕರಾದ Ramesh Babu Bandisiddegowda, KM Uday, Darshan Puttannaiah, P Ravikumar Gowda, HD Manju, Madhumadegowda ಸೇರಿದಂತೆ ಅರಣ್ಯ ಇಲಾಖೆ ಅಧಿಕಾರಿಗಳು ಪಾಲ್ಗೊಂಡಿದ್ದರು. ಕಾರ್ಯನಿರತ ಪತ್ರಕರ್ತರ ಸಂಘದ ಮಳವಳ್ಳಿ ತಾಲೂಕು ಸಮಿತಿ ವತಿಯಿಂದ ಪತ್ರಕರ್ತರು ಹಾಗೂ ಕುಟುಂಬದವರಿಗಾಗಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಏರ್ಪಡಿಸಲಾಗಿತ್ತು. ಪಟ್ಟಣದಲ್ಲಿ ಪತ್ರಿಕಾ ದಿನಾಚರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದ್ದು, ಈ ದಿನಾಚರಣೆ ಅಂಗವಾಗಿ ಮಳವಳ್ಳಿ ಪಟ್ಟಣದ ಸರ್ಕಾರಿ ಆಸ್ಪತ್ರೆ ಸಭಾಂಗಣದಲ್ಲಿ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಸುಷ್ಮಾ ರಾಜು ಅವರು ಶಿಬಿರಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಕಲುಷಿತ ಆಹಾರ ವಾತಾವರಣದಿಂದ ಜನರ ಆರೋಗ್ಯ ಮಟ್ಟ ದಿನೇ ದಿನೇ ಕುಸಿಯುತ್ತಿದ್ದು, ಸದಾ ಒತ್ತಡದ ಬದುಕು ಸಾಗಿಸುವ ಪತ್ರಕರ್ತರಿಗೆ ಇಂಥ ಆರೋಗ್ಯ ಶಿಬಿರಗಳು ತುಂಬ ಅಗತ್ಯವಾಗಿದೆ ಅಂತ ಹೇಳಿದರು.
ಇತ್ತೀಚಿನ ದಿನಗಳಲ್ಲಿ ಆರೋಗ್ಯ ಅನ್ನೋದು ತುಂಬ ಹದಗೆಡ್ತಾ ಇದೆ. ನಾವು ಏನಾಗ್ತಿದೆ ಇವತ್ತಿನ ದಿನ ಅಂತ ಅಂದರೆ, ಸಂಪಾದನೆ ಮಾಡೋ ಒಂದು ಇದರಲ್ಲಿ ಆರೋಗ್ಯನ ಕಳ್ಕೊತಾ ಇದ್ದೀವಿ. ಅದ್ರ ಹಿಂದೆ ಏನು ದುಡ್ಡಿನ ಹಿಂದೆ ಇವತ್ತಿನ ಜನ ನಾವು ಹೋಗ್ತಾ ಇದ್ದೀವಿ, ಬಟ್ ಆರೋಗ್ಯನ ಕಳ್ಕೊತಾ ಇದ್ದೀವಿ. ಇವತ್ತು ಏನು ಬೇಕಾದರೂ ದುಡ್ಡು ಕೊಟ್ಟರೆ ಕೊಂಡ್ಕೋಬೋದು, ಆದರೆ ಆರೋಗ್ಯನ ಕೊಂಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಕಾರಣ, ನಾವು ಇವತ್ತಿನ ಒಂದು ಆಹಾರ ಪದ್ಧತಿ ಇರ್ಬೋದು ಅಥವಾ ಜೀವನ ಶೈಲಿ, ನಾವು ಮಾಡ್ತಾ ಇರುವಂಥ ಜೀವನ ಶೈಲಿ ಇರ್ಬೋದು, ಇದೇ ನಮಗೆ ಇವತ್ತು ಒಂದು ನಮ್ಮ ಆರೋಗ್ಯ ಹದಗೆಡೋದಕ್ಕೆ ಮುಖ್ಯ ಕಾರಣ ಆಗಿದೆ. ನಾವು ಮೊದಲಿಗೆ ನಾವು ಆರೋಗ್ಯ, ನಾವು ಏನು ಆಹಾರ ಪದ್ಧತಿನೇ ಬಳಸ್ತಾ ಇದ್ದೀವೋ ಇವತ್ತು, ಅದನ್ನು ಬದಲಾವಣೆಯನ್ನು ನಾವು ತರಬೇಕಾಗಿದೆ.
ಆಸ್ಪತ್ರೆಯ ಆಡಳಿತಾಧಿಕಾರಿ ಡಾಕ್ಟರ್ ಸುಜಯ್ ಮಾತನಾಡಿ, ಸುದ್ದಿಯ ಬೆನ್ನತ್ತಿ ಸದಾ ಕಾರ್ಯ ಒತ್ತಡದಲ್ಲಿರುವ ಪತ್ರಕರ್ತರು ತಮ್ಮ ಆರೋಗ್ಯದ ಕಡೆ ಗಮನ ಹರಿಸುತ್ತಿಲ್ಲ ಅಂತ ವಿಷಾದ ವ್ಯಕ್ತಪಡಿಸಿದರು.
ಏನಪ್ಪ ಆರೋಗ್ಯ ಅಂದ್ರೇನು? ಮೊದಲನೇ ಪ್ರಶ್ನೆ ಬರ್ತದೆ. ಆರೋಗ್ಯ ಅಂತ ಮಾತ್ರಕ್ಕೆ ಬರೀ ನನಗೆ ಕಾಯಿಲೆ ಇಲ್ಲ, ನಾನು ಯಾವುದೇ ರೀತಿ ಆರೋಗ್ಯವಾಗಿದ್ದೀನಿ ಅಂತಲ್ಲ ಅರ್ಥ ಅಲ್ಲ. ಆರೋಗ್ಯ ಅನ್ನೋದು ಪ್ರತಿಯೊಬ್ಬ ಮನುಷ್ಯನಲ್ಲೂ ಫಿಸಿಕಲ್, ಮೆಂಟಲ್ ಮತ್ತು ಸೋಷಿಯಲ್ ವೆಲ್ ಬೀಯಿಂಗ್ ಅಂತ ಹೇಳ್ತೀವಿ. ಬರೀ ಕಾಯಿಲೆ ಇಲ್ಲ ಅಂತ ಮಾತ್ರಕ್ಕೆ ಆರೋಗ್ಯವಂತನಾಗಿರಲ್ಲ, ಮಾನಸಿಕವಾಗಿ, ದೈಹಿಕವಾಗಿ ಹಾಗೂ ಸೋಷಿಯಲ್ ಬೀಯಿಂಗ್ ಆ ಥರ ಇದ್ದರೆ ಮಾತ್ರ ಅವ್ರನ್ನ ನಾವು ಆರೋಗ್ಯವಂತರು ಅಂತ ನಾವು ಹೇಳ್ತೀವಿ. ಸಹ ಆರೋಗ್ಯ ತಪಾಸಣೆ ಮಾಡ್ಕೊಂಡಿದ್ವಿ. ಮತ್ತೆ ಕಾರ್ಯಕ್ರಮದಲ್ಲಿ ಗಂಟೆಗಟ್ಟಲೆ ತಾವುಗಳು ಕಾದು ಏನು ಮಾಧ್ಯಮದಿಂದ ನಾವು ಸಾರ್ವಜನಿಕ ಹಂಚಬೇಕು ಅಂತ ಇರ್ತದೆ, ಆ ಒಂದು ಮಾಹಿತಿನ ಕೊಡ್ಲಿಕ್ಕೋಸ್ಕರ ಕಾತುರಾಗಿ ನೀವು ಕೆಲಸ ಮಾಡ್ತಿರ್ತೀರಿ. ತಮ್ಮ ಆರೋಗ್ಯ ಹೇಳ್ಬೇಕಂದ್ರೆ ನಿಜವಾಗ್ಲೂ ನೀವು ಆರೋಗ್ಯ ಕಡೆ ಗಮನ ಹರಿಸ್ಬೇಕು.
ನೀವು ಬರೀ ಸುದ್ದಿ, ಫಸ್ಟ್ ಸುದ್ದಿ ಬೇಕು, ಸುದ್ದಿನ ಹಂಚಬೇಕು, ಅದೇ ನಿಮ್ಮ ಪ್ರಮುಖ ಧ್ಯೇಯ ಆಗಿರುತ್ತೆ. ಇಲ್ಲಿ ನಾವು ಏನೊಂದು ಅರ್ಥ ಮಾಡ್ಕೋಬೇಕಂದ್ರೆ, ಪ್ರತಿಯೊಬ್ಬ ಮನುಷ್ಯ ಕೋವಿಡ್ ನಂತರ ನೀವು ನೋಡ್ತಾ ಇರ್ಬೋದು, ಹೃದಯಘಾತ, ಹೃದಯ ಸಂಬಂಧಿ ಕಾಯಿಲೆಗಳು ಹೆಚ್ಚಾಗ್ತವೆ. ಸೊ ಆ ನಿಟ್ಟಿನಲ್ಲಿ ಹಿಂದೆ ಹೇಳ್ತಾ ಇದ್ವಿ, 40 ವರ್ಷ ಆದ ನಂತರ ಪ್ರತಿಯೊಬ್ಬರು ಪ್ರತಿ ವರ್ಷ ಒಂದು ಆರೋಗ್ಯ ತಪಾಸಣೆ ಮಾಡಿಸ್ಕೋಬೇಕಂತ.
ಕಾರ್ಯಕ್ರಮದಲ್ಲಿ ಸಿದ್ದರಾಜು, ದೊಡ್ಡಯ್ಯ, ಡಾಕ್ಟರ್ ವೀರಭದ್ರಪ್ಪ, ಡಾಕ್ಟರ್ ಸೋಮಶೇಖರ್, ಉಮೇಶ್ ಮಾಳಿಗ ಸೇರಿದಂತೆ ಇನ್ನಿತರರಿದ್ದರು. ಕರ್ನಾಟಕ ಪ್ರದೇಶ ಮಹಿಳಾ ಕಾಂಗ್ರೆಸ್ನ ಮಂಡ್ಯ ಜಿಲ್ಲಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿ ರಾಜ್ಯಾಧ್ಯಕ್ಷ ಸೌಮ್ಯ ರೆಡ್ಡಿಯವರು ಆದೇಶ ಹೊರಡಿಸಿದ್ದು, ಅವರಿಗೆ ಕೃತಜ್ಞತೆ ಸಲ್ಲಿಸುತ್ತೇನೆ ಅಂತ ಜಿಲ್ಲಾ ಕಾಂಗ್ರೆಸ್ನ ನೂತನ ಮಹಿಳಾ ಅಧ್ಯಕ್ಷರಾದ HP Shubhadayini ತಿಳಿಸಿದರು. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮಹಿಳಾ ಕಾಂಗ್ರೆಸ್ನ ರಾಜ್ಯಾಧ್ಯಕ್ಷರು ರಾಜ್ಯದ ಹಲವು ಪದಾಧಿಕಾರಿ ಸ್ಥಾನಗಳನ್ನು ಹಾಗೂ 7 ಜಿಲ್ಲೆಗಳ ಜಿಲ್ಲಾಧ್ಯಕ್ಷರನ್ನ ನೇಮಕ ಮಾಡಿ ಆದೇಶ ಹೊರಡಿಸಿದ್ದು, ಜವಾಬ್ದಾರಿಯನ್ನು ಸಮರ್ಪಕವಾಗಿ ನಿಭಾಯಿಸುತ್ತೇನೆ ಅಂತ ಹೇಳಿದರು. AICC ಅಧ್ಯಕ್ಷರಾದ ಮಲ್ಲಿಕಾರ್ಜುನ ಖರ್ಗೆ, ಮುಖ್ಯಮಂತ್ರಿ ಸಿದ್ದರಾಮಯ್ಯ, KPCC ಅಧ್ಯಕ್ಷರು ಹಾಗೂ ಉಪಮುಖ್ಯಮಂತ್ರಿ DK Shivakumar, ಪಕ್ಷದ ನಾಯಕರು, ಜಿಲ್ಲೆ ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ಹಾಗೂ ಎಲ್ಲರ ಸಹಕಾರದಿಂದ ಬೆಂಬಲದೊಂದಿಗೆ ಈ ಹುದ್ದೆ ದೊರಕಿದೆ. ಇದನ್ನು ನಾನು ಸಮರ್ಥವಾಗಿ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ನಿಭಾಯಿಸ್ತೇನೆ ಅಂತ ಅವರು ಹೇಳಿದರು.
ನನ್ನ ಮಂಡ್ಯ ಜಿಲ್ಲಾ ಮಹಿಳಾ ಕಾಂಗ್ರೆಸ್ಸಿನ ನೂತನ ಅಧ್ಯಕ್ಷರಾಗಿ ನನ್ನ AICC ಮುಖೇನ ನನ್ನ ನೇಮಕ ಮಾಡಿದ್ದಾರೆ. ಆ ಉದ್ದೇಶಕ್ಕೆ ನಮ್ಮ ರಾಜ್ಯ ಮುಖ್ಯಮಂತ್ರಿಗಳಾದ ಶ್ರೀಯುತ ಸಿದ್ದರಾಮಯ್ಯನವರು ಮತ್ತು ಉಪಮುಖ್ಯಮಂತ್ರಿಗಳಾದ DK Shivakumar ಅವರು, ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಕಮಿಟಿಯ ಅಧ್ಯಕ್ಷರಾದಂಥ DK Shivakumar ಅವರು, ನನ್ನ ಗುರುಗಳಾದ ಶಿವಕುಮಾರ್ ಅವರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸ್ತೀನಿ. ನಮ್ಮ ಮಂಡ್ಯ ಜಿಲ್ಲೆಯ ಉಸ್ತುವಾರಿಗಳಾದಂಥ ಶ್ರೀಯುತ ಚಲುವರಾಯಸ್ವಾಮಿಯವರು, ನಮ್ಮ ಜಿಲ್ಲೆಯ ಶಾಸಕರಾದಂಥ ಶ್ರೀಯುತ ರವಿಕುಮಾರ್ ಗಣಿಗರವರು, ಮದ್ದೂರಿನ ಶಾಸಕರಾದಂಥ ಉದಯ್ ಅವರು, ಮಳವಳ್ಳಿಯ ಶಾಸಕರಾದಂಥ ನರೇಂದ್ರ ಸ್ವಾಮಿರವರು, ನಮ್ಮ ಶ್ರೀರಂಗಪಟ್ಟಣ ಶಾಸಕರಾದಂಥ ಬಾಬು ಬಂಡಿಸಿದ್ದೇಗೌಡರು, KR ಪೇಟೆ ಶಾಸಕರಾದಂಥ ಶ್ರೀಯುತ ಚಂದ್ರಶೇಖರ್ ಅವರು, ಪಾಂಡವಪುರದ ಶಾಸಕರಾದಂಥ ದರ್ಶನ್ ಪುಟ್ಟಣ್ಣಯ್ಯನವರು, ಅವರೆಲ್ಲರಿಗೂ ಕೂಡ ನಿಮ್ಮ ಮುಖೇನ ನಾನು ಅಭಿನಂದನೆಗಳನ್ನ ಮತ್ತು ನನಗೆ ಇಂಥ ಒಂದು ಜವಾಬ್ದಾರಿ ಕೊಟ್ಟಿದ್ದಕ್ಕೆ ನಾನು ಅವರಿಗೆ ಧನ್ಯವಾದಗಳನ್ನ ತಿಳಿಸ್ತೇನೆ. ಜೊತೆಗೆ ನನ್ನ ರಾಷ್ಟ್ರೀಯ ಅಧ್ಯಕ್ಷರಾದಂಥ ಅಲ್ಕಾ ಲಾಂಬಾರ್ ಅವರು ಮತ್ತು ರಾಜ್ಯ ಅಧ್ಯಕ್ಷರಾದಂಥ ಶ್ರೀಯುತ ಸೌಮ್ಯ ರೆಡ್ಡಿರವರಿಗೂ ಕೂಡ ನಾನು ಧನ್ಯವಾದಗಳನ್ನ ತಿಳಿಸ್ತೇನೆ.
ಗೋಷ್ಠಿಯಲ್ಲಿ ಕಮಲಾ, ರಾಜು, ಪದ್ಮಾ, ಜ್ಯೋತಿ, ವಿದ್ಯಾ, ರಾಧಾಕೃಷ್ಣ, ಶಕುಂತಲ ಉಪಸ್ಥಿತರಿದ್ದರು. ಮಂಡ್ಯ ತಾಲೂಕಿನ ಮತ್ತಹಳ್ಳಿ ಗ್ರಾಮದಲ್ಲಿ ಕೃಷಿ ವಿಶ್ವವಿದ್ಯಾನಿಲಯ ಹಾಗೂ ವಿವಿಧ ಸಂಘಟನೆಗಳ ಆಶ್ರಯದಲ್ಲಿ ಗ್ರಾಮೀಣ ಕೃಷಿ ಕಾರ್ಯಾನುಭವದ ಶಿಬಿರದ ಉದ್ಘಾಟನೆಯನ್ನು ಕೃಷಿ ವಿಶ್ವವಿದ್ಯಾನಿಲಯದ ಕಾಲೇಜಿನ ಅನುವಂಶೀಯತೆ ಮತ್ತು ಸಸ್ಯತಳಿಯ ಶಾಸ್ತ್ರ ವಿಭಾಗದ ಮುಖ್ಯಸ್ಥರಾದ ಡಾಕ್ಟರ್ ಶಶಿಧರ್ ಅವರು ಕರುವಿಗೆ ಪೂಜೆ ಸಲ್ಲಿಸುವುದರ ಮೂಲಕ ವಿನೂತನವಾಗಿ ಉದ್ಘಾಟಿಸಿದರು. ನಂತರ ಮಾತನಾಡಿದ ಡಾಕ್ಟರ್ ಶಶಿಧರ್, ರೈತರು ಶಿಬಿರದ ಸದುಪಯೋಗವನ್ನು ಪಡೆದುಕೊಳ್ಳಬೇಕು. ವಿದ್ಯಾರ್ಥಿಗಳು ಬೆಳೆ ಬೆಳೆಯುವ ಮಾಹಿತಿಗಳು ಮತ್ತು ರೈತರು ಕೃಷಿ ಕ್ಷೇತ್ರದಲ್ಲಿ ಎದುರಿಸುತ್ತಿರುವ ಸವಾಲುಗಳ ಬಗ್ಗೆ ಮಾಹಿತಿ ನೀಡಲು ಮತ್ತು ಅವುಗಳಿಗೆ ಸೂಕ್ತ ಪರಿಹಾರಗಳನ್ನು ನೀಡುವ ಇಂಥ ಶಿಬಿರಗಳನ್ನು ರೈತರು ಸದ್ಬಳಕೆ ಮಾಡಿಕೊಳ್ಳಬೇಕು ಅಂತ ಹೇಳಿದರು.
ಬೆಳೆಗಳಲ್ಲಿ ಹೊಸ ಇದು ಜೋಳ ಅವ್ರು ಹೇಳಿರು, ಅದರಲ್ಲಿ ಈ ಹೊಸದಾಗಿ ಬಂದಿರತಕ್ಕಂಥ ಏನೇನ್ ತಳಿಗಳಿದೆ ಅದನ್ನೆಲ್ಲವ ಡೆಮಾನ್ಸ್ಟ್ರೇಟ್ ಮಾಡಿ ನಿಮಗೆ ತೋರಿಸ್ತಾರೆ. ಸೊ ಯಾವ್ಯಾವ್ದು ತಳಿ ಬಗ್ಗೆ. ಮತ್ತೆ ಒಂದೊಂದ್ ದಿವಸ ಈಗ ಭತ್ತ ಅಂತ ತಗೊಂಡ್ರೆ ಆ ಭತ್ತದಲ್ಲಿ ಬರ್ತಕ್ಕಂಥ ರೋಗಗಳು, ಅದ್ರ ಕೀಟ, ಅದ್ರ ಬಿತ್ತನೆ, ಅದನ್ನ ಕೊಯ್ಲು, ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಒಂದ್ ದಿವಸ ಬರ್ತಾರೆ. ಎಲ್ಲ ಸೈಂಟಿಸ್ಟು ಬರ್ತಾರೆ, ಅದನ್ನ ಕೊಡ್ತಾರೆ. ನೆಕ್ಸ್ಟ್ ಇನ್ನೊಂದ್ ದಿವಸ ಕಬ್ಬು, ಇನ್ನೊಂದ್ ದಿವಸ ರಾಗಿ, ಇನ್ನೊಂದ್ ದಿವಸ ತರಕಾರಿ, ಇನ್ನೊಂದ್ ದಿವಸ ಈಗ ಇದ್ರದ್ದು ತೆಂಗು. ಸೊ ಆ ರೀತಿ ಕಾರ್ಯಕ್ರಮವನ್ನ ಹಮ್ಮಿಕೊಳ್ತಾರೆ. ಸೊ ಇದು ಏನಂತಂದ್ರೆ ನಿಮ್ಗೆ ಅನುಕೂಲ ಆಗ್ಬೇಕು ಅನ್ನೋಸ್ಕರ ನಾವು ಈ ಒಂದು ವಿಲೇಜ್ ಸೆಲೆಕ್ಟ್ ಮಾಡಿದ್ವಿ. ಆ ಒಂದು ನೀವು ಜಾಸ್ತಿ ಬೆನಿಫಿಟ್ ಪಡಿಬೇಕು. ಇದ್ರ ಜೊತೆಗೆ ಹೈನುಗಾರಿಕೆ, ಈಗ ಬನ್ನಿ, ಇದು ಒಂದೇ ಅಲ್ಲ, ಹೈನುಗಾರಿಕೆ ಇರ್ಬೋದು, ಅದಕ್ಕೆ ಬರ್ತಾರೆ. ನಾವು ಈಗ ಇದ್ ಮಾಡ್ತೀವಿ, ಅದಕ್ಕೂ ಕ್ಯಾಂಪೇನ್ ಎಲ್ಲ ಮಾಡ್ತೀವಿ.
ಕಾರ್ಯಕ್ರಮದಲ್ಲಿ ಡಾಕ್ಟರ್ ಸತೀಶ್, ರಾಹುಲ್, ಶ್ಯಾಮೇಗೌಡ, ಕೆಂಪೇಗೌಡ, ಸಿದ್ದೇಗೌಡ, ಸಚಿನ್, ಭಾಗ್ಯಜ್ಯೋತಿ, ರಾಣಿ ಜಯರಾಮು ಸೇರಿದಂತೆ ಅನೇಕ ರೈತರು ಪಾಲ್ಗೊಂಡಿದ್ದರು. ಮಾಜಿ ಸಚಿವ ನಾರಾಯಣಗೌಡರ ಹುಟ್ಟುಹಬ್ಬದ ಅಂಗವಾಗಿ ಪಟ್ಟಣದಲ್ಲಿ ಅಳವಡಿಸಲಾಗಿದ್ದ ಫ್ಲೆಕ್ಸ್ ತೆರವು ವಿಚಾರಕ್ಕೆ ಸಂಬಂಧಿಸಿದಂತೆ ಫ್ಲೆಕ್ಸ್ಗಳನ್ನು ತೆಗೆದುಹಾಕುವಂತೆ ನಾಯಕರಾದ ಶಾಸಕ ಎಚ್ ಟಿ ಮಂಜು ಸೂಚನೆ ನೀಡಿಲ್ಲ ಅಂತ ಜೆಡಿಎಸ್ ಕಾರ್ಯಕರ್ತರು ಸ್ಪಷ್ಟನೆ ನೀಡಿದ್ದಾರೆ. ಜಂಟಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅಲೋಕ್ ಚಂದ್ರ, ವಕೀಲ ಶ್ರೀನಿವಾಸ್ ಅವರು, ಲೋಕಸಭಾ ಚುನಾವಣೆಯಿಂದ ಮಾಜಿ ಸಚಿವರಾದ ನಾರಾಯಣಗೌಡ ಹಾಗೂ ಶಾಸಕ ಎಚ್ ಟಿ ಮಂಜು ಅವರ ನಡುವೆ ಉತ್ತಮ ಬಾಂಧವ್ಯವಿದೆ. ಅದನ್ನು ಸಹಿಸದವರು ಅವರಿಬ್ಬರ ನಡುವೆ ಬಿರುಕು ಮೂಡಿಸುವ ಕೆಲಸವನ್ನು ಮಾಡುತ್ತಿದ್ದಾರೆ ಅಂತ ಹೇಳಿದರು. ನಾವು ಈಗಾಗಲೇ ಬಿಜೆಪಿ ಜೊತೆಗೆ ಮುಂದೆ ಬರುವ ಸ್ಥಳೀಯ ಚುನಾವಣೆಗಳು ಸೇರಿದಂತೆ ಯಾವುದೇ ಚುನಾವಣೆಯಲ್ಲಿ ಬಿಜೆಪಿ ಜೆಡಿಎಸ್ ಪರವಾಗಿ ಕೆಲಸ ಮಾಡಲು ಸಿದ್ಧರಿದ್ದೇವೆ. ಹಾಗಾಗಿ ಯಾರೂ ಕೂಡ ವಿನಾಕಾರಣ ಗೊಂದಲಕ್ಕೆ ಒಳಗಾಗಬಾರದು ಅಂತ ಕಾರ್ಯಕರ್ತರು ಸುದ್ದಿಗೋಷ್ಠಿಯಲ್ಲಿ ಸ್ಪಷ್ಟನೆ ನೀಡಿದ್ದಾರೆ.
ನಮ್ಮ BJPಯ ಕೆಲ ನಾಯಕರುಗಳು ನಮ್ಮ ಶಾಸಕರ ಮೇಲೆ ಇಲ್ಲ ಸಲ್ಲದ ಆರೋಪನ ಮಾಡಿ ದ್ವೇಷ ರಾಜಕಾರಣ ಮಾಡ್ತಿದ್ದಾರೆ. ನಮ್ಮ BJP ಜೊತೆ ಹೊಂದಾಣಿಕೆ ಮಾಡ್ಕೊಳ್ಳೋಕ್ಕೆ ಅವ್ರಿಗೆ ಇಷ್ಟ ಇಲ್ಲ, ಹಂಗೆ ಹಿಂಗೆ ಅಂತ ಹೇಳ್ತಾರೆ. ಸಂತೋಷ್ ಅಣ್ಣವ್ರಿಗಾಗ್ಬೋದು, ದಯಾನಂದ ಅವ್ರಿಗಾಗ್ಬೋದು, ಇಬ್ಬರಲ್ಲೂ ನಾನು ಕೇಳೋದಿಷ್ಟೇ, ನಿಮ್ಮಲ್ಲಿ ಮನಸ್ಥಿತಿಲಿ JDS BJP ಹೊಂದಾಣಿಕೆ ಹೋಗೋಂಥ ಮನಸ್ಥಿತಿ ಇದ್ದರೆ ಈ ಸಣ್ಣ ವಿಚಾರನ ದೊಡ್ಡದು ಮಾಡ್ತಿದ್ದಿಲ್ಲ. ಮಾಧ್ಯಮ ಮುಖಾಂತರ ಒಂದು ಪ್ರಶ್ನೆ ಕೇಳ್ತೀನಿ, ನಾವು ಆ ಜಾಗದಲ್ಲಿ ನೀರು ತಂದಿದ್ರೋ ಇಲ್ಲ ಮುನ್ಸಿಪಾಲ್ಟಿದು ಹಾಕಿದ್ರೋ ಗೊತ್ತಿಲ್ಲ, ಬಟ್ ಸ್ಟಾರ್ಟಿಂಗಿಂದ ಸುಧಾ 2-3 ಫ್ಲೆಕ್ಸ್ಗಳು ಹಾಕೊಂಡು ಬರ್ತಿದೆ. ಆ ಬತ್ತಿದಂಥ ಸಂದರ್ಭದಲ್ಲಿ ನಾವು ಅಲ್ಲಿ ಹಾಕಿರೋ ಫ್ಲೆಕ್ಸು ಯಾವುದೇ ಥರದ ರಾಜಕೀಯ ವ್ಯಕ್ತಿಗಳ್ದಾಗಲೇ ಅಲ್ಲ, ನಮ್ಮ ತಾಲೂಕು ರಾಜಕಾರಣ JDS ವ್ಯಕ್ತಿಗಳ್ದು ಏನು ಇತ್ತಿಲ್ಲ ಅಲ್ಲಿ. ಅಲ್ಲಿ ಸನ್ಮಾನ್ಯ ನಮ್ಮ ಪ್ರಧಾನಮಂತ್ರಿಗಳ್ದು ಇತ್ತು, ದೇವೇಗೌಡರ ಅಪ್ಪಾಜಿಯವ್ರದ್ದು ಇತ್ತು, ಎಲ್ಲ ಇತ್ತು. ನಂದು ಸದಸ್ಯತ್ವ ಅಭಿಯಾನ ಅಂತ ಏನು ಜನರೊಂದಿಗೆ ಜನತಾದಳ ಅಂತ ಏನು ಕಾರ್ಯಕ್ರಮ ಮಾಡಿದ್ದಾರೆ ನಮ್ಮ ನಿಖಿಲಣ್ಣವರು, ಆ ಕಾರ್ಯಕ್ರಮ ರೂಪ ವಿಚಾರವಾಗಿ ನಾವು ಅದನ್ನು ಫ್ಲೆಕ್ಸ್ ಹಾಕ್ಸಿದ್ದೀವಿ. ಅಲ್ಲಿ MLA ವೈಭವೀಕರಣ, ಅದ್ಯಾರೋ ಒಬ್ಬ ಹೇಳ್ತಿದ್ರು ಆ ಕಟೌಟ್ ವೈಭವೀಕರಣ ಏನು ಮಾಡಿಲ್ಲ ಅಲ್ಲಿ. ನಾವು ನಮ್ಮ ಪಕ್ಷದ ಬಗ್ಗೆ, ಪಕ್ಷದ ಸದಸ್ಯತ್ವದ ಬಗ್ಗೆ ಅಲ್ಲಿ ಒಂದು ಬೋರ್ಡ್ನ ಹಾಕ್ಸ್ಕೊಂಡಿದ್ದೀವಿ. ಅವೆರಡೇ ಅಲ್ಲ, ನಾವು ಎರಡಕ್ಕೆ ಮಾತ್ರ, ಇವೆರಡಕ್ಕೆ ನೀವು ಯಾವುದೇ ಥರದ ನಮ್ಮದು ಒಂದು ತಿಂಗಳು 28 ದಿನಗಳ ಕಾಲ ನೀವು ಇದಕ್ಕೆ ಎರಡಕ್ಕೂ ಫ್ಲೆಕ್ಸ್ಗೆ ಯಾರೇ ಥರದ ಬೇರೆ ಥರದ ಯಾವುದೇ ಥರ ಅಡ್ವರ್ಟೈಸ್ ಹಾಕಂಗಿಲ್ಲ. ನಮ್ಮ ಪಕ್ಷದವರು ಸುಧಾ JDS ಪಕ್ಷದವರು ಸುಧಾ ಹಾಕಂಗಿಲ್ಲ ಅನ್ನೋದು ಒಂದು ಪರ್ಮಿಷನ್ ತಂದು ಪರ್ಮಿಷನ್ ಲೆಟರ್ನು ಹಾಕಿದ್ವಿ.
ಯಾಕೆ ಹೇಳ್ತಾ ಇದ್ದೀನಪ್ಪ, ಇದು ದ್ವೇಷ ರಾಜಕಾರಣ ಅಂತ ಇದ್ದೀರಲ್ಲ, ಹಾಕಿದ್ದು ಸುಧಾ ನೀವೇ ಮಾಡಿಸಿರೋಂಥದ್ದು ಬಸ್ ಸ್ಟ್ಯಾಂಡಲ್ಲಿ ಐತೆ, TP ಒಳಗಡೆ 2-3 ಫ್ಲೆಕ್ಸ್ಗಳು ಹಾಕೋಕ್ಕೆ ಜಾಗ ಐತೆ. ನೀವು ಇದೇ ಆಟಕ್ಕೋಸ್ಕರ ನೀವೇನು ಮಾಡಿದ್ರಿ, ತಂದು ಅದ್ರ ಮೇಲೆ ಕಟ್ಟಿದ್ರಿ. ಕಟ್ಟಿದಾಗ ನಾವೇ ಹೋಗಿ ನಮ್ಮ MLA ಸಾಹೇಬ್ರಿಗೆ ಒಂದಪ್ಪ ಹೇಳ್ದಾಗ ಹಿಂಗೆ ಮಾಡಿದ್ದಾರೆ ಅಂತ ಅಂದಾಗ, ಆಯ್ಕೊಳ್ಳಿಯಪ್ಪ, ಅವರೂ ಒಬ್ಬ ಮಿನಿಸ್ಟರ್ ಆಗಿದ್ದವರು, ಅವರು ನಾವು ಚೆನ್ನಾಗಿದ್ದೀವಿ, ಉಡ್ತಾ ಬಲ್ವಾ ಉಡ್ತಾ ಒಂದು 3-4 ದಿನ ಇರ್ತದೆ, ತೆರವು ಮಾಡ್ಕೊಂತ ನೀವೇನು ಡಿಸ್ಟರ್ಬ್ ಮಾಡೋದು ಬೇಡ, ಇರಲಿ ಬಿಡಿ ಅಂತ ಅವರೇ ನಮಗೇನೆ ಗೈಡ್ಲೈನ್ ಹೇಳ್ಕೊಟ್ಟಿದ್ದಾರೆ. ಕೊಟ್ಟಂಥ ಸಂದರ್ಭದಲ್ಲೂ ನಾವು ಸುಮ್ಮನೆ ಆಗ್ಬಿಟ್ವಿ, ನೀನೇನು ಬೇಡ ಅಂತ. ಒಂದು ವಾರ ಒಂದು 4 ದಿನ ಆದಮೇಲೆ ಚೀಫ್ ಆಫೀಸರ್ ಕೇಳಿದ್ರು, ಅದು ಅಡ್ವರ್ಟೈಸ್, ಅದು ಹಣ ಯಾವುದೇ ರಾಜಕೀಯದ ಇದಲ್ಲ, ನಮ್ಮ ಪಕ್ಷದ ಸದಸ್ಯತ್ವದ ಒಂದು ಅಡ್ವರ್ಟೈಸ್ ಒಂದು ಫ್ಲೆಕ್ಸ್ ಆಗಿತ್ತು. ಹಂಗಾಗಿ ಅದು ಎನಿ ಟೈಮ್ ಮುತ್ತಂಗಿರ್ತದೆ ಅನ್ನೋ ವಿಚಾರಕ್ಕೆ ಅದೊಂದನ್ನ ತೆರವು ಮಾಡಕ್ಕೆ ಹೇಳಿದ್ದೀವಿ. ತೆರವು ಮಾಡೋಕ್ಕೆ ನಮ್ಮ ಏನು ಸ್ಟಾಫ್ಗಳು ಯಾರೋ ಹೇಳಿದ್ದಾರೆ ಹೊರತು ಇದರಲ್ಲಿ ಮಂಜಣ್ಣರಲ್ಲ. ತೆರವು ಮಾಡೋದು ಅಷ್ಟು ನಿಮ್ಮ ನಮ್ಮ ಮೇಲೆ ಗೂಬೆ ಕುಣಿಸೋದೇ ಆದರೆ, ತೆರವು ಮಾಡೋದಾದ್ರೆ ನೀವು IB compound ಮೇಲೆಲ್ಲ ಹೇಗೆ ಕಟ್ಟಿದಿರಿ, ನಾವೇನು ಹೇಳಿದ್ವಿ ತೆರವು ಮಾಡಿ ಅಂತ? ಲೈಟ್ ಕಂಬದಲ್ಲಿ ಎಲ್ಲ ಕಟ್ಟಿದಿರಿ, ತೆರವು ಮಾಡಿ ಅಂತ ಹೇಳಿದೀವ? ಅದನ್ನ ಹೇಳಿದ್ರೆ ನಾವು ಬೇಕಾದ್ರೆ ದ್ವೇಷ ರಾಜಕಾರಣ, ನಾವು BJP ಅಂತ ಕಟೌಟ್ ಎಲ್ಲ ತೆರವು ಮಾಡಿಸ್ತವ್ರೆ, ಈ ನಾಗಮಂಗಲದಲ್ಲಿ ಏನೋ ಮಾಡ್ಸೋದಂತಲ್ಲ ನಮ್ಮ ನಿಖಿಲಣ್ಣ ಬರೋ ಟೈಮಲ್ಲಿ.
ಅಧ್ಯಾಪನ ಟ್ರಸ್ಟ್ ವತಿಯಿಂದ ಅಧ್ಯಾಪನ ವಿಜ್ಞಾನೋತ್ಸವ 2025 ಜಿಲ್ಲಾ ಮಟ್ಟದ ವಿಜ್ಞಾನ ತರಂಗ ಸ್ಪರ್ಧೆಯ ಎರಡನೇ ಆವೃತ್ತಿಯನ್ನು ಆಗಸ್ಟ್ 30ರ ಶನಿವಾರ ಬೆಳಗ್ಗೆ 9ರಿಂದ ಸಂಜೆ 5 ಗಂಟೆಯವರೆಗೆ ನಗರದ MA convention ಹಾಲ್ನಲ್ಲಿ ಆಯೋಜಿಸಲು ತೀರ್ಮಾನಿಸಲಾಗಿದೆ ಅಂತ ಟ್ರಸ್ಟ್ನ CEO Divyashree ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಟ್ರಸ್ಟ್ ವತಿಯಿಂದ ಕಳೆದ ವರ್ಷ ವಿಜ್ಞಾನೋತ್ಸವ ಕಾರ್ಯಕ್ರಮಕ್ಕೆ ನಿರೀಕ್ಷೆಗೆ ಮೀರಿದ ಪ್ರತಿಕ್ರಿಯೆ ಯಶಸ್ಸು ದೊರೆತಿದ್ದು, ರಾಜ್ಯದಲ್ಲೇ ಪ್ರಥಮ ಬಾರಿಗೆ Noble Book of World Record ಪ್ರಶಸ್ತಿ ಲಭಿಸಿದೆ ಅಂತ ಹೇಳಿದರು. ಕಳೆದ ಸಾಲಿನಲ್ಲಿ ಜಿಲ್ಲಾ ಮಟ್ಟದ ವಿಜ್ಞಾನ ತರಂಗ ಸ್ಪರ್ಧೆಯಲ್ಲಿ 6702 ವಿದ್ಯಾರ್ಥಿಗಳು ಭಾಗವಹಿಸಿ 1950 ವಿಜ್ಞಾನ ಮಾದರಿಗಳನ್ನು ಪ್ರಸ್ತುತಪಡಿಸಿ largest science expo in Karnataka India ಬಿರುದನ್ನು Noble Book of World Record ಸಂಸ್ಥೆಯವರು ಪ್ರಶಸ್ತಿ ನೀಡಿದ್ದಾರೆ ಅಂತ ಸಂತಸ ವ್ಯಕ್ತಪಡಿಸಿದರು.
ಕಳೆದ ಬಾರಿ ನಾವು ಅಧ್ಯಾಪನ ವಿಜ್ಞಾನೋತ್ಸವ 2024 ಅಂತ ಹೇಳಿ ಒಂದು ಹೊಸದಾಗಿ ಸೈನ್ಸ್ ಇವೆಂಟನ್ನು ನಾವು ಮಂಡ್ಯದಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಅದು ಕೂಡ ಒಳ್ಳೆ ರೀತಿಯಲ್ಲಿ ಯಶಸ್ವಿ ಆಯಿತು. ಕಾರಣ ನಮಗೆ ಒಂದೇ ವೇದಿಕೆಯಲ್ಲಿ ಒಂದೇ ದಿನ 6702ಕ್ಕೂ ಹೆಚ್ಚು ಮಕ್ಕಳು ಪಾರ್ಟಿಸಿಪೇಟ್ ಮಾಡಿದ ಕಾರಣ ನಮಗೆ the largest science expo in Karnataka India ಅಂತ ಹೇಳಿ ನೊಬೆಲ್ ಆರ್ಗನೈಸೇಷನ್ ಅವ್ರ ಕಡೆಯಿಂದ ಒಂದು ರೆಕಗ್ನೈಸೇಷನ್ ಆಯಿತು. ಸೊ ಇದಕ್ಕೆ ಯಶಸ್ವಿಗೆ ಕಾರಣ ನಾನು ಯಾರಿಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಲಾಸ್ಟ್ ಇಯರ್ ನಮಗೆ ಇಸ್ರೋ, IISc, Mandya ಜಿಲ್ಲಾಡಳಿತ ಇವರೆಲ್ಲರೂ ನಮಗೆ ತುಂಬ ಸಪೋರ್ಟ್ ಮಾಡಿದರು. ಸೊ ಎಲ್ಲರದು ಶ್ರಮದಿಂದ ಹಾಗೂ ನಿಮ್ಮಗಳ ಒಂದು ಪ್ರಚಾರದಿಂದನೂ ಕೂಡ ನಮಗೆ ಇದಾಯಿತು. ಮತ್ತು ಶಾಲಾ ಶಿಕ್ಷಣ ಇಲಾಖೆಯೂ ಕೂಡ ಲಾಸ್ಟ್ ಇಯರ್ ನಮಗೆ ಸಪೋರ್ಟ್ ಮಾಡಿತ್ತು. ಅದೇ ಥರ ಈ ಬಾರಿನೂ ಕೂಡ ಆಗಸ್ಟ್ 30ನೇ ತಾರೀಕು, ಅಂದರೆ ಮುಂದಿನ ತಿಂಗಳು 30ನೇ ತಾರೀಕು ನಮ್ಮದು ಸೆಕೆಂಡ್ ವೇವ್, ಅಂದರೆ ನಾವು ಇದನ್ನು ವಿಜ್ಞಾನ ತರಂಗ ಅಂತ ಹೇಳಿ ಮಾಡ್ತಾ ಇದ್ದೀವಿ. ಸೊ ಇದು ನಮ್ಮದು ಸೈನ್ಸ್ ಸೆಕೆಂಡ್ ವೇವ್ ವಿಜ್ಞಾನ ತರಂಗ, ಅಧ್ಯಾಪನ ವಿಜ್ಞಾನ ತರಂಗ 2025 ಅಂತ ಹೇಳಿ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಸೊ ಲಾಸ್ಟ್ ಇಯರು ಕೂಡ ನಮಗೆ ಇಸ್ರೋ, IISc ಎಲ್ಲ ಸಪೋರ್ಟ್ ಮಾಡಿದರು. ಈ ಬಾರಿ ಮಂಡ್ಯ ಜಿಲ್ಲಾಡಳಿತ, ಮಂಡ್ಯ ಜಿಲ್ಲಾ ಪಂಚಾಯತ್, ಇಸ್ರೋ ಹಾಗೂ IISc ಮತ್ತು ಶಾಲಾ ಶಿಕ್ಷಣ ಇಲಾಖೆ ಈ ಬಾರಿನೂ ಕೂಡ ನಮಗೆ ಲಾಸ್ಟ್ ಇಯರ್ ಥರನೇ ಈ ಬಾರಿನೂ ಕೂಡ ಸಪೋರ್ಟ್ ಮಾಡ್ತಾ ಇದ್ದಾರೆ. ಮತ್ತು ಇನ್ನೊಂದು ವಿಶೇಷತೆ ಏನು ಅಂತಂತಂದರೆ, ಇಸ್ರೋದವರು ಲಾಸ್ಟ್ ಇಯರ್ ಒಂದು ಸ್ಪೇಸ್ ಆನ್ ವೀಲ್ಸ್ ಅನ್ನೋ ಬಸ್ನ, ಡಿಪ್ಲಾಯ್ಮೆಂಟ್ ಬಸ್ನ ತಂದು ಪ್ರದರ್ಶನ ಮಾಡಿದರು. ಈ ಬಾರಿನೂ ಕೂಡ ತರ್ತಾ ಇದ್ದಾರೆ. ನಾವು ಲಾಸ್ಟ್ ಇಯರ್ ಏನು ಮಾಡಿದ್ವಿ, ಮಕ್ಕಳು ನಮಗೆ ತಾಲೂಕ್ ಲೆವೆಲಲ್ಲಿ ಸೆಲೆಕ್ಟ್ ಆದಂತಹ ಮಕ್ಕಳನ್ನ ಕಂಪ್ಲೀಟ್ ನಾವು ಫ್ರೀ ಆಫ್ ಕಾಸ್ಟಲ್ಲಿ ಮಕ್ಕಳಿಗೆ ಇಸ್ರೋ ಮ್ಯೂಸಿಯಂನ ವಿಸಿಟ್ ಮಾಡಿಸಿದ್ವಿ. ಅದರಲ್ಲಿ ಸೈಂಟಿಸ್ಟ್ಗಳ ಜೊತೆ ಒಂದು ಇಂಟರಾಕ್ಷನ್ಸ್ ಇರುತ್ತೆ, ಸೆಮಿನಾರ್ ಇರುತ್ತೆ, ಅದನ್ನು ಕೂಡ ನಾವು ಅವ್ರಿಗೆ ಆಪರ್ಚುನಿಟಿ ಪ್ರೊವೈಡ್ ಮಾಡಿಕೊಟ್ಟಿದ್ವಿ. ಮತ್ತು ಫೆಬ್ರವರಿ ಮಂತಲ್ಲಿ ಈ ವರ್ಷ ಫೆಬ್ರವರಿ ಮಂತಲ್ಲಿ ಇಸ್ರೋದಲ್ಲಿ ಕಾಂಪಿಟೇಷನ್ಸ್ ಆಗುತ್ತೆ. ಸೊ ಲಾಸ್ಟ್ ಇಯರ್ ನಾವೇನು ಕಮಿಟ್ ಆಗಿದ್ವಿ ಅಂತ ಹೇಳಿದ್ರೆ, ಪ್ರತಿ ವರ್ಷ ಇಸ್ರೋದಲ್ಲಿ ಕಾಂಪಿಟೇಷನ್ಸ್ ನಡೆಯುತ್ತೆ, ಅಲ್ಲಿಗೆ ನಾವು ಮಕ್ಕಳನ್ನ ಫ್ರೀ ಆಫ್ ಕಾಸ್ಟಲ್ಲಿ ಕರ್ಕೊಂಡು ಹೋಗ್ತೀವಿ ಅಂತ ಹೇಳಿದ್ವಿ. ಅದೇ ರೀತಿ ನಾವು ಈ ಬಾರಿ ಮಕ್ಕಳಿಗೆ ಸೈನ್ಸ್ ಕ್ವಿಝಲ್ಲಿ ಪಾರ್ಟಿಸಿಪೇಟ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ವಿ. ನಮ್ಮ ಡಿಸ್ಟಿಕ್ಕಿಂದ ಮಂಡ್ಯ ಡಿಸ್ಟಿಕ್ಕು ಇದೇ ಫಸ್ಟ್ ಟೈಮು ಅಲ್ಲಿ ರೆಪ್ರೆಸೆಂಟ್ ಆಗಿರೋದು. ಸೊ ಆ ಮಕ್ಕಳನ್ನೆಲ್ಲ ಕಂಪ್ಲೀಟ್ ಫ್ರೀ ಆಫ್ ಕಾಸ್ಟಲ್ಲಿ ನಾವು ಅವ್ರಿಗೆ ಪಾರ್ಟಿಸಿಪೇಷನ್ಗೆ ಅವಕಾಶ ಮಾಡಿಕೊಟ್ಟಿದ್ವಿ.
ಗೋಷ್ಠಿಯಲ್ಲಿ ಆಡಳಿತಾಧಿಕಾರಿ ಪೃಥ್ವಿ, ಕಾರ್ಯದರ್ಶಿ ಪ್ರವೀಣ್ ಕುಮಾರ್, ಸದಸ್ಯರಾದ ಮನು, GV ಭಾಗವಹಿಸಿದರು.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.